ಈ ಕಡೆ ನೋಡಿ, ಈ ಕಡೆ ನೋಡಿ.
ಒಂದು ನಿಮಿಷ, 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 ನಿಮಿಷ.
ಹ್ಞೂ, ನೀವು ಕೊಡಿ. ಹ್ಞೂ, ಮಾತಾಡಿ. ನೀವು ಕೂತ್ಕೊಳ್ಳಿ ಸರ್, ಮಾತಾಡಿ.
ಈ ದಿನ ಕರ್ನಾಟಕ ಕಾವಲು ಪಡೆಯವತಿಯಿಂದ ವೈದ್ಯರ ದಿನಾಚರಣೆ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಗೌರವಾನ್ವಿತ ವೈದ್ಯರಿಗೆ ಅವರಿಗೆ ಸ್ವಾಗತ ಕೋರುವ ಮೂಲಕ ಇವತ್ತು ಶುಭಾಶಯ ಕೊಡ್ತಾ ಇದ್ದೇನೆ. ವೈದ್ಯ ದಿನಾಚರಣೆ, ವೈದ್ಯರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ದೇವರ ರೂಪದಲ್ಲಿ ಅವರನ್ನು ಕಾಣ್ತೇವೆ. ರೋಗಿಗಳು ಬಂದಾಗ ಅತ್ಯಂತ ಗೌರವವಾಗಿ ಅವರು ಕಾಣ್ತಾರೆ. ದೇವರು ಬಿಟ್ಟರೆ ನೆಕ್ಸ್ಟು ಇವ್ರನ್ನೇ ನಂಬ್ಕೊಂಡು ರೋಗಿಗಳು ಬರೋದ್ರಿಂದ ಅವರ ಉತ್ತಮ ಒಂದು ಸೇವೆಯನ್ನು ನಿಜಕ್ಕೂ ಶ್ಲಾಘನೀಯ, ಮೆಚ್ಚುವಂಥದ್ದು. ಅವರ ಸೇವೆ ಇನ್ನೂ ಹೀಗೆ ಒಳ್ಳೆಯ ಸೇವೆ ಮುಂದುವರಿಯಲಿ, ಅವರ ಸಾಮಾಜಿಕ ಸೇವೆ ಮುಂದುವರಿಯಲಿ. ಆ ಭಗವಂತ ವೈದ್ಯರಿಗೆ ಆಯುಸ್ಸು ಆರೋಗ್ಯವನ್ನು ಕರುಣಿಸಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ವೈದ್ಯ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ವೈದ್ಯರ ದಿನಾಚರಣೆ ಆಗಿದ್ದ ಆಗಿರೋದ್ರಿಂದ ಈ ದಿನ ಕರ್ನಾಟಕ ಕಾವಲು ಪಡೆ ವತಿಯಿಂದ ವೈದ್ಯರಿಗೆ ಶುಭಾಶಯನ ಕೋರುವ ಸಲುವಾಗಿ ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಇಲ್ಲಿ ವೈದ್ಯೋ ನಾರಾಯಣ ಹರಿ ಅಂತ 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 ಮೊದಲು ಮೊದಲನೇ ದೇವರೇ ವೈದ್ಯರು, ಆನಂತರ ನಿಜವಾದ ದೇವರು. ಸೊ ಹಾಗಾಗಿ ವೈದ್ಯರ ಸಲಹೆ, ಅವರ ಆರೋಗ್ಯದ ಅವರ ಶುಶ್ರೂಷೆ ಇಲ್ಲದೇ ರೋಗಿಗಳು ಆಕಾಶದ ಅಕಸ್ಮಾತ್ ಏರುಪೇರಾದಾಗ ಆರೋಗ್ಯದಲ್ಲಿ ವೈದ್ಯರ ಸಲಹೆ ಮತ್ತು ಅವರ ಒಂದು ಕ್ರಮ ಅತ್ಯಂತ ಅಗತ್ಯವಾಗಿರುತ್ತೆ. ಹಾಗಾಗಿ ವೈದ್ಯರೇ ಮೊದಲನೇ ದೇವರು ಅಂತಂತ ನಾನಾದರೂ ಭಾವಿಸ್ತೇನೆ. ಜೊತೆಗೆ ಈ ದಿನ ವೈದ್ಯರ ದಿನಾಚರಣೆ ಆಗಿರೋದ್ರಿಂದ, ವಿಶ್ವ ವೈದ್ಯ ವೈದ್ಯರ ದಿನಾಚರಣೆ ಆಗಿರೋದ್ರಿಂದ ಅವರಿಗೆ ಶುಭಾಶಯವನ್ನು ಕೋರಿ ಅವರಿಗೆ ವೈದ್ಯರಿಗೆ, ಎಲ್ಲ ವೈದ್ಯರಿಗೆ, ವಿಶ್ವದ ಎಲ್ಲ ವೈದ್ಯರಿಗೆ ಆರೋಗ್ಯ ಆಯುಸ್ಸನ್ನ ದೇವರು ಕರುಣಿಸಲಿ ಅಂತ ಅಂತ ಹೇಳಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.